ನಮಸ್ಕಾರ, ಪುಸ್ತಕದ ಮನೆಗೆ ಸ್ವಾಗತ. ಶಿವರಾಮ ಕಾರಂತರು ಬರೆದಿರುವಂತಹ ಒಂದಷ್ಟು ಕೃತಿಗಳನ್ನು ನಾವು ನೋಡ್ತಾ ಹೋಗೋದಾದರೆ ಅದರಲ್ಲಿ ಮರಳಿ ಮಣ್ಣಿಗೆ ಕಾದಂಬರಿ ಕೂಡ ಒಂದು ಪ್ರಮುಖವಾಗಿರುವಂತಹ ಒಂದು ಕಾದಂಬರಿ ಅಂತ ಹೇಳಿ ಹೇಳ್ಬೋದು. ಸಾವಿರದ ಒಂಬೈನೂರ ನಲವತ್ತೊಂದನೆಯ ಇಸ್ವಿಯಲ್ಲಿ ಈ ಒಂದು ಕಾದಂಬರಿಯನ್ನು ಪ್ರಕ ಪ್ರಕಟಿಸಲಾಯಿತು. ಸಾವಿರದ ಎಂಟುನೂರ ಐವತ್ತರಿಂದ ಸಾವಿರದ ಒಂಬೈನೂರ ನಲವತ್ತರವರೆಗಿನ ದಕ್ಷಿಣ ಕನ್ನಡ ಜಿಲ್ಲೆಯ ಒಂದು ಹಳ್ಳಿಯಲ್ಲಿ ನಡೆಯುವಂತಹ ಒಂದು ಚಿತ್ರಣವನ್ನು ಅಥವಾ ಆ ಒಂದು ಕಥೆಯನ್ನು ಮರಳಿ ಮಣ್ಣಿಗೆ ಪುಸ್ತಕದಲ್ಲಿ ಬರೆಯಲಾಗಿದೆ. ಆಧುನಿಕತೆಯ ಒಂದು ಪ್ರಭಾವ, ಸ್ವಾತಂತ್ರ್ಯ ಚಳುವಳಿಯ ಒಂದು ಪಾತ್ರ, ಹಳ್ಳಿಯ ಜೀವನದ ಸಾಮಾಜಿಕ ಸ್ಥಿತಿಗತಿಗಳಲ್ಲಿ ಆಗುವಂತಹ ಕೆಲವೊಂದಷ್ಟು ಬದಲಾವಣೆಗಳು, ಇದನ್ನೆಲ್ಲ ಈ ಪುಸ್ತಕದಲ್ಲಿ ತುಂಬ ಗಾಢವಾಗಿ ಚಿತ್ರಿಸುವಂತಹ ಒಂದು ಪ್ರಯತ್ನವನ್ನು ಶಿವರಾಮ ಕಾರಂತರು ಮಾಡ್ತಾ ಹೋಗ್ತಾರೆ. ರಾಮ ಐತಾಳ ಅನ್ನುವಂತಹ ಒಬ್ಬ ವ್ಯಕ್ತಿಯ ಮತ್ತು ಆತನ ಕುಟುಂಬದ ಒಟ್ಟು ಮೂರು ತಲೆಮಾರಿನ ಒಂದು ಚಿತ್ರಣ ನಮಗೆ ಈ ಪುಸ್ತಕದಲ್ಲಿ ಸಿಗ್ತಾ ಹೋಗುತ್ತೆ. ಇದರ ಮುಖ್ಯ ಪಾತ್ರಧಾರಿಗಳು ಅಂತ ಹೇಳಿದರೆ ರಾಮ ಐತಾಳ, ಸತ್ಯಭಾಮ, ಸರಸ್ವತಿ ಮತ್ತು ನಾಗವೇಣಿ ಹಾಗೂ ಇತರ ಪಾತ್ರಗಳು ಇಲ್ಲಿ ಮುಖ್ಯವಾದ ಪಾತ್ರ ಘಟ್ಟದಲ್ಲಿ ನಮಗೆ ಕಾಣಲಿಕ್ಕೆ ಸಿಗ್ತಾ ಹೋಗುತ್ತೆ. ಇದರ ಜೊತೆಯಲ್ಲಿ ಬಡತನ, ಕೌಟುಂಬಿಕವಾಗಿರುವಂತಹ ಒಂದಷ್ಟು ಸಮಸ್ಯೆಗಳು, ಜೀವನದ ಮೌಲ್ಯಗಳು, ಆಧುನಿಕತೆ, ಸ್ವತಂತ್ರ ಚಳುವಳಿಯ ಕುರಿತಾಗಿ ಈ ಒಂದು ಕಾದಂಬರಿ ನಮ್ಮೊಂದಿಗೆ ಚರ್ಚೆಯನ್ನು ಮಾಡ್ತಾ ಹೋಗುತ್ತೆ. ಇದು ಈ ಪುಸ್ತಕವನ್ನು ಮತ್ತು ನಾವು ಮುಂದುವರೆದು ನೋಡ್ತಾ ಹೋಗೋದಾದರೆ ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನು ಕೂಡ ಪಡ್ಕೊಂಡಿರುವಂತಹ ಕೃತಿಯಾಗಿದೆ. ಭಾರತದ ಹಲವಾರು ಭಾಷೆಗಳಲ್ಲಿ ಸುಮಾರು ಹತ್ತು ಭಾಷೆಗೆ ಈ ಒಂದು ಕಾದಂಬರಿಯನ್ನು ಭಾಷಾಂತರ ಮಾಡಲಾಗಿದೆ ಅಂತಲೂ ಕೂಡ ಹೇಳಲಾಗತ್ತೆ. ಇದಿಷ್ಟು ಈ ಒಂದು ಕೃತಿಯ ಕುರಿತಾಗಿ ಒಂದಷ್ಟು ಸಂಕ್ಷಿಪ್ತವಾಗಿರುವಂತಹ ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೆ ನಮ್ಮ ವಿಡಿಯೋಗಳನ್ನು ನೋಡ್ತಾ ಇರಿ. ನಮಸ್ಕಾರ.